ಎಸ್ ಎಂ ಕೃಷ್ಣರವ್ರ ಕಾಲದಲ್ಲಿ ಮಹಿಳಾ ಸಂಘಗಳು ಮಹಿಳೆಯರನ್ನ ಉದ್ಧಾರ ಮಾಡಬೇಕು ಅಂತ ಸಂಘಗಳನ್ನ ಮಾಡ್ತಕ್ಕಂಥ ಒಂದು ಕಾನ್ಸೆಪ್ಟ್ ಅಂತಂದರು. ಆವಾಗ ಇವ್ರದ್ದು ಒಂದು ಸಂಘ ಮಾಡ್ತಾಯಿದ್ರು. ಆದರೆ ಇವರು ಸಂಘಗಳ ಹೆಸರು ಹೇಳ್ಕೊಂಡು ಪ್ರತಿ ವಾರ ವಸೂಲಿ ಮಾಡ್ತಾರೆ. ಇವರು ಅವ್ರು ತಗೊಂಡಿರೋ ದುಡ್ಡಲ್ಲೇ ನಾವು ಕೊಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆದರೆ ನಾವು ಸಂಘಗಳು, ನನಗೂ ಅನುಭವ ಇದೆ, 5 ಜನಕ್ಕೆ ಸಂಘ ಮಾಡಿ ಒಬ್ಬರು ಕಟ್ಟಿಲ್ಲ ಅಂದರೆ ಇನ್ನೊಬ್ರು ಕಟ್ಟಬೇಕು ಅಂತಕ್ಕಂಥ ಒತ್ತಾಯವನ್ನೇ ಇರ್ತಾರೆ. ಇದು ಇವ್ರ ಮೈಕ್ರೋ ಫೈನಾನ್ಸ್ಗಿಂತನೂ ಅನ್ಯಾಯ. ಇವ್ರದ್ದು 36%ಗಿಂತನೂ ಜಾಸ್ತಿ ಬಡ್ಡಿ ಬೀಳ್ತದೆ. ಹೆಂಗೆ ಅಂದರೆ, ಇವತ್ತೇನು ಸಾಲ ಕೊಡ್ತಾರೆ, ಈ ವಾರದಲ್ಲಿ ಸಾಲ ಕೊಟ್ಟಿದ್ರೆ ನೆಕ್ಸ್ಟ್ ವೀಕಲ್ಲಿ ಸಾಲ ಮತ್ತು ಅದ್ರ ಬಡ್ಡಿನ ಕಟ್ಸ್ಕೊಳ್ತಾರೆ. ಕಟ್ಟಿದ ದುಡ್ಡಿಗೆ ಇವರೇನು ಇಂಟ್ರೆಸ್ಟ್ ಕೊಡಲ್ಲ, ಕೊಡ್ತಾರೆ. ನಾನು ಇಲ್ಲಿ ಕಡೂರಿನಲ್ಲಿ ಕೆಲವು ಸಂಘಗಳನ್ನ ಆಡಿಟ್ ಮಾಡಿ ಬಂದಿದ್ದೀನಿ. ನಾನು ಅಲ್ಲಿ ಒಂದು ಸಂಘಟನೆ, ಒಂದು ಸಂಘ, ಒಂದು ಸಂಸ್ಥೆಯವರು ಮಾಡಿಸಿದ್ರಾಗ ಅಲ್ಲಿ ಹೇಳಿದ್ರೆ ಯಾರಿಗೂ ಗೊತ್ತೇ ಇಲ್ಲ. ಯಾವುದೇ ಜನಕ್ಕೆ ಇದುವರೆಗೂ ಧರ್ಮಸ್ಥಳ ಸಂಘದಲ್ಲಿ ಎಷ್ಟು ಬಡ್ಡಿ ಆಗ್ತಾಯಿದೆ ಅಂತ ಯಾರಿಗೂ ಗೊತ್ತಿಲ್ಲ. ನೀವು ಯಾರನ್ನ ಬೇಕಾದರೂ ಕೇಳ್ಕೊಬೋದು. ನಾನು ಆಡಿಟ್ ಮಾಡಿದ್ದೀನಿ. ನನ್ನ ಪ್ರಕಾರ 36ರಿಂದ 40% ಬಡ್ಡಿ ಬೀಳುತ್ತೆ 100 ರೂಪಾಯಿಗೆ ಒಂದು ವರ್ಷಕ್ಕೆ. ಇನ್ನು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನಡೀತಾ ಇರ್ತಕ್ಕಂಥ ಮೈಕ್ರೋ ಫೈನಾನ್ಸ್ ದಂಧೆ, ಈ ಒಂದು ದಂಧೆ ಅತಿರೇಕಕ್ಕೆ ಹೋಗಿದೆ. ಇದನ್ನು ನೋಡಿಕೊಂಡು ಸರ್ಕಾರ ಸುಮ್ಮನೆ ಇರ್ತಕ್ಕಂಥದ್ದು ದೌರ್ಭಾಗ್ಯ. ಈ ಒಂದು ವಿಚಾರದಲ್ಲಿ ಗೌರಿಬಿದನೂರು ತಾಲೂಕಿನ ಮಾಜಿ ಸಚಿವರು ಊರಲ್ಲಿ ಒಬ್ಬರು ಸತ್ತಿದ್ದಾರೆ, ಮತ್ತು ಬೀಚ್ಕನಹಳ್ಳಿ ಗ್ರಾಮದಲ್ಲಿ ಒಬ್ಬರು ಸತ್ತಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಯಾವಾಗಲೇ ಯಾವುದೇ ಸಾಲಗಾರರ ವಿಚಾರದಲ್ಲಿ ಬಂದಾಗ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ರೈತರು ಯಾವತ್ತೂ ಎದೆಗುಂದದಂಥ ಜನ ಅಲ್ಲ. ಆದರೆ ಈ ಮೈಕ್ರೋ ಫೈನಾನ್ಸ್ನವರ ದೌರ್ಜನ್ಯಕ್ಕೆ ಒಳಗಾಗಿ, ಅವರ ಕೊಡ್ತಕ್ಕಂಥ ಕಿರುಕುಳಕ್ಕೆ ಒಳಗಾಗಿ ಏನು ಇವರು ಎರಡೂ ಜನ ಸತ್ತಿದ್ದಾರೆ. ಇದನ್ನು ಪ್ರೀ ಪ್ಲ್ಯಾನ್ ಮರ್ಡರ್ ಅಂತ ಹೇಳ್ಬೋದು. ಏನು ಸರ್ಕಾರ ಈ ತಕ್ಷಣವೇ ಇದ್ರ ಬಗ್ಗೆ ಕ್ರಮ ವಹಿಸಿ ಎಲ್ಲ ಮೈಕ್ರೋ ಫೈನಾನ್ಸ್ಗಳನ್ನ ಮುಚ್ಚಬೇಕು. ಪ್ರಮುಖವಾಗಿ ನಮ್ಮ ಧರ್ಮಸ್ಥಳ ಸಂಘದ ಫೈನಾನ್ಸ್ ಅದು ಎಲ್ಲಿ ಅಲ್ಲಿ ಯಾವುದೇ ಹೆಣ್ಮಕ್ಳನ್ನ ಅವ್ರು ಹೇಳ್ತಾರೆ ನಾವು ಫೈನಾನ್ಸ್ಗೆ ಸೇರಲ್ಲ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಫೈನಾನ್ಸ್ಗೆ ಸೇರಲ್ಲ ಅನ್ನೋದಾದರೆ ಅವ್ರು ಮೊದಲು ನಾನು ಸ್ವಶಕ್ತಿ ಸಂಘದಲ್ಲಿ ಕೆಲಸ ಮಾಡಿರ್ತಕ್ಕಂಥವನು. ಶ್ರೀಯುತ ನಮ್ಮ ಎಸ್ ಎಂ ಕೃಷ್ಣರವ್ರ ಕಾಲದಲ್ಲಿ ಪ್ರಾರಂಭ ಆದಂಥ ಸ್ವಶಕ್ತಿ ಸಂಘಗಳು ಏನಂದರೆ ಆ ಸಂಘದ ಕಾನ್ಸೆಪ್ಟನ್ನೇ ಕೆಡಿಸಿದಂಥ ಭೂಪರು ಈ ಧರ್ಮಸ್ಥಳ ಸಂಘದವರು. ಅವ್ರಿಗೇನಂದರೆ ಸರ್ಕಾರ ಮತ್ತು ದೇವರ ಬೆಂಬಲ ಇದೆ, ದೇವ್ರನ್ನ ತೋರಿಸ್ಕೊಂಡು ದುಡ್ಡು ಮಾಡ್ತಾ ಇರ್ತಕ್ಕಂಥ ಜನ. ಪ್ರಮುಖವಾಗಿ ಧರ್ಮಸ್ಥಳ ಸಂಘದವ್ರು ಮಾಡ್ತಾ ಇರ್ತಕ್ಕಂಥ ಅನ್ಯಾಯ ಮತ್ತು ಏನು ಕೆಲವಾರು ಮೈಕ್ರೋ ಫೈನಾನ್ಸ್ಗಳು, ಬಜಾಜ್ ಫೈನಾನ್ಸ್ ಇರ್ಬೋದು, ಮತ್ತು ಕೆಲವು ಇನ್ನೂ ಒಂದು ಏಳೆಂಟು ಥರ ಫೈನಾನ್ಸ್ಗಳಿದೆ. ಏನು ಚೇತನ ಅಂತ ಒಂದಿದೆ, ಮತ್ತು L&T, ಈ ಮತ್ತು ಇನ್ನು ಹಲವಾರು ಹಲವಾರು ಮೈಕ್ರೋ ಫೈನಾನ್ಸ್ಗಳು ಗೌರಿಬಿದನೂರಲ್ಲಿ ನಡೀತಾ ಇದೆ. ಇವ್ರು ಹೆಂಗೆ ಅಂದರೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಇವ್ರಿಗೆಲ್ಲ ಆಸೆ ಹುಟ್ಟಿಸ್ತಾರೆ ಜನಕ್ಕೆ. ಆಸೆ ಹುಟ್ಟಿಸಿ ಅವ್ರಿಗೆ ಆಸೆ ಹುಟ್ಟಿದ ತಕ್ಷಣ ಸಂಬಳ ಸಾಲ ತಗೊಂಡ್ಮೇಲೆ ಸಾಲ ವಸೂಲಿ ನೆಪದಲ್ಲಿ ಇವ್ರಿಗೆ ಅವಮಾನ ಮಾಡ್ತಾರೆ. ಈ ಅವಮಾನ ಮಾಡಿದ್ರನ್ನ ತಡೀಲಾರ್ದೆ ಕರ್ನಾಟಕದಲ್ಲೆಲ್ಲ ಜನ ಸಾಯ್ತಾ ಇದ್ದಾರೆ. ನಮ್ಮ ಜಿಲ್ಲೆನಲ್ಲೂ ಇಬ್ಬರು ಸತ್ತಿದ್ದಾರೆ ನಿನ್ನೆ ಪ್ರಮುಖವಾಗಿ. ಇದಕ್ಕೆಲ್ಲ ಕಾರಣ ನಮ್ಮಿಲ್ಲಿ ಆಡಳಿತ ಯಂತ್ರಾಂಗಗಳು ಕರೆಕ್ಟಾಗಿದ್ದಿದ್ರೆ ನಮ್ಮ DC ಅವರು ಮತ್ತು SP ಅವರು, SP ಅವರೇನೋ ನಿನ್ನೆ ಒಂದು ಅವ್ರ ಸತ್ತ ನಂತರ ಒಂದು ಪತ್ರಿಕಾ ಹೇಳಿಕೆಯನ್ನು ನೀಡಿದ್ದಾರೆ. ಪತ್ರಿಕಾ ಹೇಳಿಕೆ ನೀಡೋದಕ್ಕಿಂತ ಪ್ರಮುಖವಾಗಿ ಯಾವ್ಯಾವ ಗ್ರಾಮದಲ್ಲಿ ಸಾಲ ತಗೊಂಡಿದ್ದಾರೆ ಅವೆಲ್ಲನೂ ಅವೆಲ್ಲ ಅದ್ರ ಬಗ್ಗೆ ಗಮನಿಸಿ, ಎಲ್ಲೆಲ್ಲಿ ಕಿರುಕುಳ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಗಮನಿಸಿ ಇವ್ರು ಕೆಲಸ ಮಾಡಬೇಕಾಗಿತ್ತು. ಅದನ್ನು ಬಿಟ್ಬಿಟ್ಟು ಸುಮ್ಮನೆ ಪತ್ರಿಕಾ ಹೇಳಿಕೆ ಕೊಡೋದ್ರಿಂದ ಯಾವುದೇ ಒಂದು ಪ್ರಯೋಜನ ಆಗಲ್ಲ. ಪ್ರಮುಖವಾಗಿ ನಮ್ಮ ಸಂಘಟನೆಯಿಂದ ನಾವು ಒತ್ತಾಯ ಮಾಡ್ತಾ ಇದ್ವಿ, ಈ ಒಂದು ಎಲ್ಲ ಮೈಕ್ರೋ ಫೈನಾನ್ಸ್ಗಳನ್ನ ಬಂದ್ ಮಾಡಬೇಕು ಮತ್ತು ಅದಕ್ಕೆ ಜನಗಳಿಗೆ ಟೈಮ್ ಕೊಡಿಸಿ ಸರ್ಕಾರನೇ ಮುಂದೆ ನಿಂತು ಮಾಡಬೇಕು. ಮತ್ತು ಜನರಿಗೆ ಬೇಕಾದಂಥ ಹಣದ ವ್ಯವಸ್ಥೆನ ಸರ್ಕಾರ, ಬ್ಯಾಂಕುಗಳು ಮತ್ತು ಸರ್ಕಾರದ ಇಲಾಖೆಗಳಿಂದ ಕೊಡಬೇಕು ಅಂತೇಳಿ ಒತ್ತಾಯಿಸ್ತೇವೆ. ಮತ್ತು ಈ ಸತ್ತಿರ್ತಕ್ಕಂಥ ಪ್ರತಿ ಕುಟುಂಬಕ್ಕೆ ಅವ್ರದ್ದೇನು ಸಾಲ ಇತ್ತು ಅಷ್ಟು ಸಾಲನ ಮನ್ನಾ ಮಾಡಿಸ್ಬೇಕು. ಇದು ನಮ್ಮ ಪೂರ್ತಿ ಒತ್ತಾಯ. ಮತ್ತು ಅದಲ್ಲದೆ ಎಲ್ಲೆಲ್ಲಿ ಜಾಸ್ತಿ ಸಾಲ ತಗೊಂಡಿದ್ರೆ ಅದನ್ನು ಅವರು ಒಂದು ಸಭೆಗಳನ್ನ ಕರೆದು ಸಭೆಗಳ ಮೂಲಕ ಆ ಜನಗಳಿಗೆ ಇವ್ರು ಧೈರ್ಯ ತುಂಬಬೇಕು, ಈ ಎಲ್ಲ ಕೆಲಸ ಮಾಡಬೇಕು ಅಂತೇಳಿ ನಾವು ಪ್ರಜಾ ಸಂಘರ್ಷ ಸಮಿತಿ ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೇವೆ.